ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ವಿಜಯಾಂಬಿಕಾಗೆ ನಂದಿನಿಯಮ್ಮ ಸುಬ್ಬು ಮನೆಯಲ್ಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗೇ ಬಿಟ್ಟಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಂದಿನಿಯಮ್ಮ ತನ್ನ ಮಗಳು ಶ್ರಾವಣಿಗೆ ನಿಜಕ್ಕೂ ಕೂಡ ಮನ ತುಂಬ ಪ್ರೀತಿ ಕೊಡ್ತಿದ್ದಾರೆ. ನಿಜಕ್ಕೂ ಒಂದು ತಾಯಿ ಅಂತ ಅಂದ್ಕೊಂಡಿರ್ತಕ್ಕಂಥ ಶ್ರಾವಣಿ ಕೂಡ ತನ್ನ ತಾಯಿ ರೀತಿನ ನಂದಿನಿಯಮ್ಮನ ಕೂಡ ನೋಡ್ತಿದ್ದಾರೆ. ಮತ್ತೊಬ್ಬರ ಆಕೆಯನ್ನೇ ತಾಯಿ ರೀತಿ ನೋಡ್ತಿರ್ತಕ್ಕಂಥ ಶ್ರಾವಣಿ ತನ್ನ ಸ್ವಂತ ತಾಯಿ ಸಿಕ್ಕಿದ್ರೆ ಹೇಗಿರ್ಬೋದು ಅನ್ನೋದನ್ನು ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಇದರ ನಡುವೆ ಸಾವಿತ್ರಿ ಪ್ರೆಗ್ನೆಂಟ್ ಆಗಿರುವ ವಿಷಯ ಸುಬ್ಬು ಮತ್ತು ಶ್ರಾವಣಿ ಇಬ್ರಿಗೂ ಕೂಡ ಗೊತ್ತದ. ಅದೇ ಕಾರಣದಿಂದಾನೇ ಮದನ್ ಜೊತೆ ಸಾವಿತ್ರಿ ಮದುವೆ ಮಾಡಿಸೋದು. ಆದರೆ ಈಗ ಮದನ್ ಎಷ್ಟು ಕೆಟ್ಟವನು, ನಿಜವಾಗ್ಲೂ ಇಂಥವನ ಜೊತೆ ಸಾವಿತ್ರಿ ಹೇಗೆ ಬದುಕೋಕೆ ಸಾಧ್ಯ? ಆದರೂ ಕೂಡ ಪ್ರೆಗ್ನೆಂಟ್ ಆಗಿದ್ಲು ಅನ್ನೋ ಕಾರಣಕ್ಕೆ ಅವನ ಜೊತೆ ಏನೋ ಮದುವೆ ಮಾಡಿಸ್ಬಿಟ್ವಿ. ಆದರೆ ಈಗ ಅವಳು ಬದುಕು ಹೇಗಿರ್ಬೋದು? ಖಂಡಿತವಾಗ್ಲೂ ಅವ್ನು ಚೆನ್ನಾಗಿ ನೋಡ್ಕೋತಾನೆ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಅವ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ ಅಂತ ಸುಬ್ಬು ಶ್ರಾವಣಿ ಹತ್ರ ಹೇಳ್ತಿರ್ತಾರೆ. ಅದಕ್ಕೆ ಶ್ರಾವಣಿ ಪ್ರೀತಿ ಅನ್ನೋದು ಎಲ್ಲವನ್ನ ಕೂಡ ಬದಲಾಯಿಸುತ್ತೆ. ಮದನ್ಗೆ ಸಾವಿತ್ರಿ ಮೇಲೆ ಪ್ರೀತಿ ಇಲ್ಲದೆ ಇರಬಹುದು, ಆದರೆ ಸಾವಿತ್ರಿಗೆ ಮದನ್ ಮೇಲೆ ಪ್ರಾಣಕ್ಕಿಂತ ಹೆಚ್ಚಾದಷ್ಟು ಪ್ರೀತಿ ಇದೆ. ಆ ಪ್ರೀತಿನೇ ಮದನ್ನ ಬದಲಾಯಿಸುತ್ತೆ ಅಂತ ಕೂಡ ಶ್ರಾವಣಿ ಕೂಡ ಹೇಳ್ತಾರೆ. ಹೌದಾ, ಹಾಗಾದರೆ ಒಳ್ಳೇದಾಯಿತು ಅಂತ ಹೇಳಿ ಸುಬ್ಬು ಕೂಡ ಹೇಳ್ತಿದ್ದಾಗನೇ ಈ ಕಡೆ ನಾಲ್ಕು ತಿಂಗಳಾಗಿದೆ, ಅಪ್ಪಂಗೆ ಹೇಗೆ ವಿಷಯ ಮುಟ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ. ಸಾವಿತ್ರಿಗೆ ನಾಲ್ಕು ತಿಂಗಳು, ಅಪ್ಪಂಗೆ ಮೊದಲೇ ಅವಳು ಪ್ರೆಗ್ನೆಂಟ್ ಆಗಿದ್ಲು ಅನ್ನೋ ವಿಷಯ ಗೊತ್ತಿಲ್ಲ, ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ. ಹಾಗಾಗಿ ಅವಳಿಗೆ ಪ್ರೆಗ್ನೆಂಟಲ್ಲಿ ತುಂಬಾ ಆಸೆಗಳು ಬರುತ್ತೆ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ, ಏನು ಮಾಡೋದು ಅಂತ ಹೇಳಿ ಶ್ರಾವಣಿ ಮಾತನಾಡ್ತಾರೆ. ಜೊತೆಗೆ ನಾವೇ ಅವಳ ಆಸೆನ ಆದಷ್ಟು ಪೂರೈಸಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸುಬ್ಬು ಕೂಡ ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ಅವಳು ಯಾವತ್ತೂ ನನ್ನ ಅಣ್ಣ ಅಂತ ಕರೆದ್ಲು ಅವತ್ತೇ ಅವಳು ನನ್ನನ್ನು ನಾನು ಅವಳನ್ನ ತಂಗಿ ಅಂತ ಕನ್ಸಿಡರ್ ಮಾಡಾಗಿದೆ. ನನ್ನ ತಂಗಿನ ಹೇಗೆ ನೋಡ್ಕೋಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ವರ ಹೇಗೆ ನನ್ನ ತಂಗಿನೋ ಸಾವಿತ್ರಿ ಕೂಡ ಹಾಗೆ ನನ್ನ ತಂಗಿ ಅಂತ ಕೂಡ ಹೇಳ್ತಾರೆ ಸುಬ್ಬು ಅವರು. ಇತ್ತ ಕಡೆ ವೀರು ಅವರು ಮನೆಯವರು ಇರೋರು ಎಲ್ಲರನ್ನ ಕೂಡ ಕರ್ತಿದ್ದಾರೆ. ಎಲ್ಲರನ್ನ ಕೂಡ ಕರೀತಿದ್ದಾಗಿನ ಎಲ್ರಿಗೂ ಕೂಡ ಆತಂಕ ಶುರುವಾಗಿದೆ, ಏನಾಗೋಯ್ತು ಅಂತ ಹೇಳಿ. ವಿಜಯಾಂಬಿಕಾಗಂತೂ ನನ್ನ ಇನ್ಯಾವ ಬಂಡವಾಳ ಹೊರಗಡೆ ಬಂತಪ್ಪ, ವೀರು ಅವ್ರಿಗೆ ವೀರುಗೆ ನನ್ನ ಇನ್ಯಾವ ಸತ್ಯ ಗೊತ್ತಾಗಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ನಡುಗಿ ಹೋಗ್ತಿದ್ದಾರೆ. ಇದರ ನಡುವೆ ಇಲ್ಲಿ ವೀರು ಅವರು ಏನು ಅನ್ಕೊಂಡಿದ್ರ, ಈ ಮನೇಲಿ ನಾನಿದ್ದೀನಿ ಇಲ್ಲ ಏನು ಅನ್ಕೊಂಡ್ಬಿಟ್ಟಿದ್ರ ನೀವು, ನಾನು ಈ ಮನೇಲಿ ಇದ್ದೀನಿ ಅಂತ ಅನ್ಕೊಂಡೇ ಇಲ್ವ ಯಾರೂ ಕೂಡ? ಮೊದಲೇ ನನ್ನ ನಂಬಿಕೆ ನಂಬಿಕಸ್ಥರು ನಂಬಿಕೆ ದ್ರೋಹ ಮಾಡಿದ್ದಾರೆ. ಅಕ್ಕ ಅಷ್ಟೆಲ್ಲ ಮಾಡಿದ್ರು ಕೂಡ ಅಕ್ಕ ಅನ್ನೋ ಕಾರಣಕ್ಕೆ ಅವಳನ್ನು ಮನೇಲಿ ಇಟ್ಕೊಂಡಿದ್ದೀನಿ. ಆದರೆ ಈಗ ಮಿಕ್ಕವರು ಕೂಡ ಇದೇ ರೀತಿ ಮಾಡ್ತಿದ್ರೆ ಏನು ಮಾಡಬೇಕು ನಾನು ಅಂತ ಹೇಳ್ತಾರೆ. ಜೊತೆಗೆ ಮದನ್ನ, ನೀನು ಸಾವಿತ್ರಿಯನ್ನು ಮದುವೆ ಆಗಿದೆ, ಆದರೆ ಸಾವಿತ್ರಿಯನ್ನು ಯಾವ ಮಟ್ಟಕ್ಕೆ ನೋಡ್ಕೋತಾ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ನೀನಿರೋ ಜಾಗದಲ್ಲಿ ಅವಳಿರೋದಿಲ್ಲ, ಅವಳಿರೋ ಜಾಗದಲ್ಲಿ ನೀನಿರೋದಿಲ್ಲ, ನೀವಿಬ್ಬರು ಜಸ್ಟ್ ಮದುವೆ ಆಗಿದ್ರೆ ಬಟ್ ಅಚ್ಚುಕಟ್ಟಾಗಿ ಸಂಸಾರ ನಡೆಸ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದರಿಂದಾಗಿ ಮದನ್ಗೆ ಭಯ ಆಗುತ್ತೆ, ನಾನು ಹೊರಗಡೆ ಅಫೇರ್ ಇಟ್ಕೊಂಡಿರೋ ವಿಷಯ ಏನಾದರೂ ಮಾವಂಗೆ ಗೊತ್ತಿಗೆ ಹೋಯ್ತಾ ಹೇಗೆ ಅಂತ. ತದನಂತರ ಮದನ್ನ ಕರೆದಿದ್ದ, ಈ ಕಡೆ ಸಾವಿತ್ರಿ ಪ್ರೆಗ್ನೆಂಟ್ ಆಗಿದ್ದಾಳಲ್ವಾ, ಆ ಪ್ರೆಗ್ನೆಂಟ್ ಆಗಿರೋ ಹೆಣ್ಮಕ್ಳನ್ನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತಿಲ್ವಾ, ವಿಷಯ ಹೇಳಿದ್ರ ನನಗೆ ಅಂದಾಗ ಅದು ಮಾವ ಹೇಳಬೇಕು ಅಂತಾನೆ ಅಂದ್ಕೊಂಡಿದ್ದೆ, ಆದರೆ ಹೇಳಲಿಲ್ಲ ಅಷ್ಟೇ ಅಂತ ಮದನ್ ಹೇಳ್ತಾರೆ. ನಂತರ ಇತ್ತ ಕಡೆ ವಿಜಯಾಂಬಿಕಾ ಮತ್ತು ಮದನ್, ನಮ್ಗೆ ಯಾಕೋ ನೀವಿಬ್ಬರು ಸಾವಿತ್ರಿನ ಚೆನ್ನಾಗಿ ನೋಡ್ಕೋತಿದ್ರ ಅಂತ ಅನ್ನಿಸ್ತಿಲ್ಲ ಅಂತ ಕೂಡ ವೀರೂರು ಹೇಳ್ತಾರೆ. ತದನಂತರ ಇಲ್ಲಿ ಏನು ಮಾ ಸಾವಿತ್ರಿ, ನೀನು ಕೂಡ ಈ ವಿಷಯ ಮುಚ್ಚಿಟ್ಬಿಟ್ಟಿಯಲ್ಲ ಅಂದಾಗ, ಇಲ್ಲ ದೊಡ್ಡ ಸಾ ಯಜಮಾನ್ರೆ, ಖಂಡಿತವಾಗ್ಲೂ ವಿಷಯ ಹೇಳಬೇಕು ಅಂತಾನೆ ಅಂದ್ಕೊಂಡಿದ್ದೆ, ಆದರೆ ಮನೆಯಲ್ಲಿ ತುಂಬ ಗಲಾಟೆಗಳು ಸಮಸ್ಯೆಗಳು ಬಂತ ಬರ್ತಾ ಇತ್ತಲ್ವ, ಅದೇ ಕಾರಣಕ್ಕೆ ವಿಷಯವನ್ನು ನಿಮ್ಮಿಂದ ಮುಚ್ಚಿಡಬೇಕಾಯ್ತು ಅಷ್ಟೇ, ಅದಕ್ಕೆ ಹೊರತಾಗಿ ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಮನೇಲಿ ಏನೇ ಸಮಸ್ಯೆ ಇರಬಹುದು, ಪ್ರಾಬ್ಲಮ್ಸ್ ಇರ್ಬೋದು, ಹಾಗಂತ ಮಾತ್ರಕ್ಕೆ ನೀನು ವಿಷಯನ ಮುಚ್ಚಿಡೋದಾ? ಇಂಥ ವಿಷಯಗಳು ಮನೆಯಲ್ಲಿ ಖುಷಿ ಸಂಭ್ರಮನ ಜಾಸ್ತಿ ಮಾಡುತ್ತೆ, ದುಃಖ ದುಮ್ಮಾನಗಳನ್ನು ಕಡಿಮೆ ಮಾಡುತ್ತೆ ಅಂತ ಹೇಳಿ ವೀರೂರು ಹೇಳ್ತಾರೆ. ನಂತರ ಸಾವಿತ್ರಿ ವೀರೂವರ ಆಶೀರ್ವಾದ ತಗೋತಾರೆ. ನಂತರ ಇಲ್ಲಿ ನೋಡು ಮದನ್, ಇನ್ನು ಮುಂದೆ ಸಾವಿತ್ರಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಇವಳು ಈ ಮನೆ ಸೊಸೆ, ಈ ಮನೆ ಮಹಾಲಕ್ಷ್ಮಿ, ಇವಳು ನಮ್ಮನ್ನು ಎಷ್ಟು ಚಂದ ನೋಡ್ಕೊಂಡಿದ್ದಾಳು ಇಷ್ಟು ದಿನ, ಅದಕ್ಕಿಂತ ಹತ್ತು ಪಟ್ಟು ಚೆನ್ನಾಗಿ ನಾವು ಇವಳನ್ನು ನೋಡ್ಕೋಬೇಕಾಗತ್ತೆ. ಇಂಥ ಸಮಯದಲ್ಲಿ ಆಸೆ ಬಯಕೆಗಳು ತುಂಬಾ ಬರುತ್ತೆ, ಅದನ್ನೆಲ್ಲ ಫುಲ್ಫಿಲ್ ಮಾಡಬೇಕಾಗತ್ತೆ ಅಂತ ಹೇಳಿ ಸಾವಿತ್ರಿನ ಮದನ್ ಜೊತೆ ಕಳಿಸ್ಕೊಡ್ತಾರೆ. ತದನಂತರ ಇಲ್ಲಿ ವಂದನಾ ಅವರು, ಅಯ್ಯೋ ಭಾವ, ನೀವು ಕರ್ದಿದ್ದು ನೋಡಿ ತುಂಬ ಗಾಬರಿ ಆಗೋಯ್ತು, ಏನಾಯಿತು ಏನು ಅಂತ ದಯವಿಟ್ಟು ಕ್ಷಮಿಸ್ಬಿಡಿ ಭಾವ, ನಾನು ಈ ವಿಷಯನ ನಿಮ್ಮ ಹತ್ರ ಹೇಳಲಿಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ, ಆದರೆ ಇನ್ನು ಮುಂದೆ ಯಾವುದೇ ವಿಷಯಗಳು ಕೂಡ ನನ್ನಿಂದ ಮುಚ್ಚಿಡಬಾರ್ದು ಅಂತ ಹೇಳಿ ತಿಳಿಸ್ತಿದ್ದಾರೆ. ನಂತರ ಇಲ್ಲಿ ವಿಜಯಾಂಬಿಕಾ ಹೇಗಾದರೂ ಮಾಡಿ ಆ ಮನೇಲಿರ್ತಕ್ಕಂಥದ್ದು ಯಾರು ಅನ್ನೋ ವಿಷಯವನ್ನು ತಿಳ್ಕೊಬೇಕು ಅನ್ನೋ ಕಾರಣಕ್ಕೆ ಇಂದ್ರಾಣಿಗೆ ಕಾಲ್ ಮಾಡಿದ್ದಾರೆ. ನನಗೆ ಹೆಲ್ಪ್ ಮಾಡು ಅಂತ ಕೇಳ್ತಿದ್ದಾರೆ. ಏನು ನಿಮಗೆ ಹೆಲ್ಪ್ ಮಾಡೋದಾ, ಏನು ಅನ್ಕೊಂಡಿದ್ರ, ದುಡ್ಡು ಕೊಟ್ಟು ನನ್ನನ್ನು ಕೊಂಡ್ಕೋಬಹುದು ಅಂತ ಅನ್ಕೊಂಡಿದ್ರ? ಅವತ್ತು ನಾನು ನಿಮ್ಮ ಕೈ ಜೋ ನಿಮ್ಮ ಜೊತೆ ಕೈ ಜೋಡಿಸ್ದೆ ಅಂದರೆ ಅದಕ್ಕೆ ಕಾರಣ ನನ್ನ ಮಗಳು ಜೀವನ, ನನ್ನ ಮಗಳು ಇಷ್ಟಪಟ್ಟಿರೋ ಹುಡುಗನ ಮದುವೆ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ನಿಮ್ಮ ಜೊತೆ ಕೈ ಜೋಡಿಸೋದು. ಆದರೆ ನೀವು ಏನು ಮಾಡಿದ್ರೆ, ನನ್ನ ಜೊತೆ ಕೈ ಜೋಡಿಸಿದ್ರೆ ನೀವು ಹೇಳಿದಾಗ ಆಗತ್ತೆ ಅಂತ ಹೇಳಿದ್ರಿ, ಆದರೆ ಖಂಡಿತ ಅದೆಲ್ಲ ನಡೀತಾ ಏನೂ ಕೂಡ ಆಗಲೇ ಇಲ್ಲ. ನನ್ನ ಮಗಳು ಜೀವನನೇ ಹಾಳಾಗೋಯ್ತು. ನಾನು ನಿಮ್ಮಷ್ಟು ದುಡ್ಡು ನೋಡದೇ ಇದ್ದರೂ ಕೂಡ ನಾನು ಸಾಕಷ್ಟು ದುಡ್ಡು ನೋಡ್ತೇನೆ, ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ನಾನು ನಿಮಗೆ ಯಾವುದೇ ಕಾರಣಕ್ಕೂ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಇಂದ್ರಾಣಿಯವರು ಕಾಲ್ ಕಟ್ ಮಾಡಿಬಿಡ್ತಾರೆ. ಏನಪ್ಪ ಮಾಡಲಿ, ಇತ್ತ ಕಡೆ ಇಂದ್ರಾಣಿಗೆ ದುಡ್ಡು ಬೇಕಾಗಿಲ್ಲ, ದುಡ್ಡಿನ ಆಸೆ ಇರೋ ಕಾಂತಮ್ಮ ಕೆಲಸ ಮಾಡ್ತಿಲ್ಲ, ಯಾರಿದ್ದಾರೆ ನನಗೆ ಅಲ್ಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಅಂತ ಯೋಚನೆ ಮಾಡಿದೆ. ಭಾವವರು ಕಣ್ಮುಂದೆ ಬರ್ತಾರೆ. ಓ, ಇವನೇ ಸರಿಯಾದ ಒಂದು ವ್ಯಕ್ತಿ ನನ್ನ ಕೆಲಸ ಮಾಡ್ಕೊಡೋದಕ್ಕೆ ಅಂತ ಹೇಳಿ ವಿಜಯಾಂಬಿಕಾ ತೀರ್ಮಾನ ಮಾಡ್ತಾರೆ. ತದನಂತರ ಇಲ್ಲಿ ಸುಬ್ಬು ಮತ್ತು ಶ್ರಾವಣಿ ಅಡುಗೆ ಮನೆಗೆ ಬರ್ತಾರೆ. ಆಲ್ರೆಡಿ ಇಲ್ಲಿ ನಂದಿನಿ ಅಮ್ಮ ಸಾವಿತ್ರಿಗೋಸ್ಕರ ಒಂದಿಷ್ಟು ತಿಂಡಿಗಳನ್ನ ಮಾಡಿದ್ದಾರೆ. ನೋಡಿ, ಸಾವಿತ್ರಿಗೋಸ್ಕರ ಇಷ್ಟು ತಿಂಡಿಗಳನ್ನ ಮಾಡಿದ್ದೀನಿ, ನೀವೇ ಹೇಳ್ತಿದ್ರಲ್ವ ಆಕೆ ಗರ್ಭಿಣಿ ಅಂತ, ಪಾಪ ಗರ್ಭಿಣಿ ಹೆಂಗಸ್ಗೆ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇರತ್ತೆ, ಹಾಗಾಗಿ ಇಷ್ಟು ಮಾಡಿಕೊಟ್ಟಿದ್ದೀನಿ ತಗೋ ಹೋಗಿ ಕೊಟ್ಬಿಡಪ್ಪ ಅಂದಾಗ, ಖಂಡಿತ ಅಮ್ಮ ನೀವು ನಿಜವಾಗ್ಲೂ ಎಷ್ಟು ಗ್ರೇಟ್ ಗೊತ್ತಾ, ಸಾವಿತ್ರಿ ಯಾರು ಅಂತಲೇ ಗೊತ್ತಿಲ್ಲ, ಆದರೂ ಕೂಡ ಇಷ್ಟೆಲ್ಲ ಮಾಡಿಕೊಟ್ಟಿದ್ರ ಅಲ್ವಾ ಅಂತ ಶ್ರಾವಣಿ ಹೇಳಿದಾಗ, ನೀನು ಪ್ರೆಗ್ನೆಂಟ್ ಆದರೆ ಇದಕ್ಕಿಂತ ಜಾಸ್ತಿ ಮಾಡಿಕೊಡ್ತೀನಿ ಮಗಳೇ, ನಿನ್ನ ಹಾರೈಕೆನ ನಾನೇ ಮಾಡ್ತೀನಿ ಅಂದಾಗ, ಹೌದಾ ಅಮ್ಮ, ಹಾಗಿದ್ರೆ ನೀವು ಇಲ್ಲೇ ಇದ್ಬಿಡ್ತೀರಾ ಅಂತ ಹೇಳಿದಾಗ, ಇಲ್ಲೇ ಇದ್ಬಿಟ್ರೆ ಖಂಡಿತವಾಗ್ಲೂ ಮಾಡಿಕೊಟ್ಟೆ ಮಾಡಿಕೊಡ್ತೀನಿ, ನಿನ್ನ ಒಂದು ಹರಕೆಯನ್ನು ಕೂಡ ನಾನೇ ಮಾಡ್ತೀನಿ ಅಂತ ನಂದಿನಿ ಅಮ್ಮ ಹೇಳ್ತಾರೆ. ನಂತರ ಇಲ್ಲಿ ಶ್ರಾವಣಿ, ಹೌದು ಅಮ್ಮ, ನಾನು ನೀವು ಎಲ್ಲಿಂದ ಬಂದಿದ್ರಾ, ನಿಮ್ಮ ಮಕ್ಕಳು ಎಲ್ಲಿದ್ದಾರೆ, ನಿಮ್ಗೆ ಎಷ್ಟು ಜನ ಮಕ್ಕಳು, ಇದು ಎಲ್ಲವನ್ನ ಕೂಡ ಕೇಳೋದೇ ಮರ್ತ್ಬಿಟ್ಟೆ ನಾನು. ನಿಜವಾಗ್ಲೂ ನೀವು ಎಷ್ಟು ಗ್ರೇಟು, ನಿಮ್ಮಂಥ ಮಗಳನ್ನ ನಿಮ್ಮಂಥ ಅಮ್ಮನ್ನ ಬಿಟ್ಟು ಅವ್ರಿಗೆ ಹೇಗಿರೋಕೆ ಸಾಧ್ಯ ಅಂತೆಲ್ಲ ಕೇಳ್ತಿರ್ತಾರೆ. ನಂತರ ಅಯ್ಯೋ ಶ್ರಾವಣಿಯವರ, ಇದನ್ನೆಲ್ಲ ನಾವು ಆಮೇಲೂ ಕೂಡ ಡಿಸ್ಕಸ್ ಮಾಡ್ಬೋದು, ಮೊದಲು ಅವರು ತಿಂಡಿ ಕೊಡ್ತಿದ್ದಾರೆ, ತೊಗೊಂಡು ಹೋಗಿ ಕೊಡೋದಷ್ಟೇ ಮುಖ್ಯ ಅಂತ ಹೇಳಿ ಸುಬ್ಬು ಮಾತನ್ನು ಬದಲಾಯಿಸ್ಬಿಡ್ತಾರೆ. ನಂತರ ಇಲ್ಲಿ ಸುಬ್ಬು ವೀರು ಅವರ ಮನೆಗೆ ಹೋಗ್ತಿದ್ದಾಗನೇ ಅಲ್ಲಿದ್ದಂತಹ ಅವರ ತಮ್ಮ ಸೂರ್ಯವರು, ಏನಿದು ಸುಬ್ಬು, ತುಂಬ ಅಪರೂಪ ಆಗ್ಬಿಟ್ಟೆ, ಬರ್ತೀಯಾ, ಕೆಲಸ ಮಾಡ್ತೀಯಾ, ಹೋಗ್ತೀಯಾ ಮನೆಗೆ, ತಕ್ಷಣ ಸಿಕ್ಕೋದೇ ಇಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಹಾಗೇನಿಲ್ಲ ಯಜಮಾನ್ರೆ ಅಂತ ಹೇಳ್ತಾರೆ. ಆದರೂ ಕೂಡ ನನಗೆ ನಂದಿನಿ ಅದಕ್ಕೆ ನಾನು ನೋಡಬೇಕು ಅಂತ ಅನ್ನಿಸ್ತದೆ, ಅವಕಾಶ ಮಾಡಿಕೊಡು ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ನೀವೇನು ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ನಂದಿನಿ ಅಮ್ಮನ ನೋಡೋದಕ್ಕೆ ಅವಕಾಶ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಸುಬ್ಬು ಕೂಡ ಹೇಳ್ತಾರೆ. ನಂತರ ಸಾವಿತ್ರಿ ಎಲ್ಲಿದ್ದಾಳೆ, ಅವಳಿಗೆ ತಿಂಡಿ ಕೊಟ್ಟು ಕಳಿಸಿದ್ದಾರೆ, ಅದನ್ನು ಕೊಡಬೇಕಿತ್ತು ಅಂದಾಗ ನಿನಗೂ ಕೂಡ ಪ್ರೆಗ್ನೆಂಟ್ ಅನ್ನೋದು ಗೊತ್ತಿದೆಯಾ ಅಂತ ಸುರೇಂದ್ರ ಅವರು ಕೇಳಿದ್ದಕ್ಕೆ, ಅಯ್ಯೋ ಪ್ರೆಗ್ನೆಂಟ್ ಅನ್ನೋದು ಗೊತ್ತಿರೋದಕ್ಕೆ ತಾನೇ ಮದುವೆ ಮಾಡಿಸಿದ್ದು ಅಂತ ಮೆಲ್ಲಗೆ ಮಾತಾಡಿ, ಅಯ್ಯೋ ತುಂಬ ವಿಷಯಗಳಿದೆ, ಅದೆಲ್ಲ ನೀವು ಕೇಳಲೂಬಾರ್ದು, ನಾನು ಹೇಳಲೂಬಾರ್ದು ಅಂತ ಹೇಳಿ ಸುಬ್ಬು ಹೋಗ್ಬಿಡ್ತಾರೆ. ತದನಂತರ ಇಲ್ಲಿ ನಂದಿನಿ ಅಮ್ಮನ ಹತ್ರ ಪದ್ದು ಅವರು ಮಾತಾಡ್ತಿದ್ದಾರೆ. ನಂದಿನಿ ಅಮ್ಮ, ನಿಜಕ್ಕೂ ನಿಮ್ಮ ಪ್ರೀತಿಯಲ್ಲಿ ಸ ಶ್ರಾವಣಿ ಮೇಡಮ್ ಅವರು ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ, ಆದರೆ ನೀವೇ ಅಮ್ಮ ಅಂತ ಗೊತ್ತಾದರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಅಂದಾಗ, ಖಂಡಿತ ಇವತ್ತು ನನ್ನ ಮಗಳು ಪ್ರೀತಿಯನ್ನು ತಗೋ ಪಡ್ಕೋತಿರ್ಬೋದು, ಆದರೆ ನಾನು ಅಮ್ಮ ಅಂತ ಗೊತ್ತಾದಾಗ ಅವಳು ನಿಜವಾದ ಅಮ್ಮನ ಪ್ರೀತಿಯನ್ನು ಪಡ್ಕೋತಾಳೆ ಅಂತ ಹೇಳ್ತಿರ್ತಾರೆ. ಇದರ ನಡುವೆ ಪದ್ದು ಅವರು, ಆದರೂ ನಂದಿನಿ ಅಮ್ಮ ನೀವು ನಿಜಕ್ಕೂ ಶ್ರಾವಣಿ ಅಮ್ಮಂಗೆ ನೀವು ತಾಯಿ ಅನ್ನೋ ವಿಷಯವನ್ನು ಹೇಳಿಬಿಡಬೇಕು ಅಂತ ಹೇಳಿದಾಗ ನಂದಿನಿ ಅಮ್ಮ ಕೂಡ ಖಂಡಿತ ಹೇಳ್ಬಿಡೋಣ ಅಂತ ಡಿಸೈಡ್ ಮಾಡ್ತಿದ್ದಾರೆ. ಅತ್ತ ಕಡೆ ವಿಜಯಾಂಬಿಕಾ ಭಾವವ್ರನ್ನ ಭೇಟಿ ಮಾಡಿದ್ದೆ, ನಿಮ್ಮ ಮನೇಲಿರ್ತಕ್ಕಂಥ ಆಕೆಯನ್ನು ಫೋಟೋವನ್ನು ನೀನು ನನಗೆ ಕಳಿಸ್ಬೇಕು ಅಂತ ಕೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಭಾವವ್ರು ಕೂಡ ದುಡ್ಡುಗೋಸ್ಕರ ನಂದಿನಿ ಅಮ್ಮನ ಫೋಟೋವನ್ನು ತೆಗೆದು ವಿಜಯಾಂಬಿಕೆಗೆ ಕಳಿಸೋದಕ್ಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಆಕೆ ನಂದಿನಿನೇ ಆಗಿದ್ರೆ ಮೊದಲು ಅವಳನ್ನು ಇಲ್ಲಿಂದ ಓಡಿಸ್ಬೇಕು, ಜೊತೆಗೆ ಅವಳ ಕಥೆಯನ್ನು ಮುಗಿಸ್ಬೇಕು. ಇಲ್ಲ ಅಂದರೆ ವೀರು ಆಲ್ರೆಡಿ ಬದಲಾಗ್ತಿದ್ದಾನೆ, ಆಮೇಲೆ ನಂದಿನಿ ವಿಷಯದಲ್ಲೂ ಬದಲಾಗ್ಬಿಟ್ರೆ ಕಷ್ಟ ಆಗ್ಬಿಡತ್ತೆ ಅಂತ ಅಂದ್ಕೊಂಡಿದ್ದೆ. ನಂದಿನಿ ಅಮ್ಮನ ಅಂತ್ಯ ಮಾಡೋದಕ್ಕೆ ಸಿದ್ಧವಾಗ್ತಿದ್ದಾರೆ ವಿಜಯಾಂಬಿಕಾ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.